ನನ್ನ ನಾಡು ನನ್ನ ನುಡಿ, ನನ್ನ ಕನ್ನಡ ನಾಡು ಕನ್ನಡ ನುಡಿಯ ಕುರಿತು ಕೆಲವು ಚೆಲುವಿನ ನುಡಿ ಪುಷ್ಪಗಳನ್ನು ಅರ್ಪಿಸಲಿಚ್ಛಿಸುತ್ತೇನೆ. ನನ್ನ ಕನ್ನಡ ನುಡಿಯೇ ನೀನೆಷ್ಟು ಚಂದ, ಏನು ಗೀಚಿದರೂ ಆಗುವುದು ಶ್ರೀಗಂಧ. ಸಿಂಗರದ ಗಣಿ ನಿನ್ನ ಶಬ್ದ ಸಂಪತ್ತು ಬಂಗಾರಕ್ಕಿಂತಲೂ ಶ್ರೇಷ್ಠ ನುಡಿಮುತ್ತು. ನನ್ನ ಕನ್ನಡ ನಾಡಿನ ಶ್ರೇಷ್ಠತೆಯನ್ನು ಸಾರುವ, ಮೈ ಮನಗಳನ್ನು ರೋಮಾಂಚನಗೊಳಿಸುವ ಚುಟುಕುಗಳ ಬ್ರಹ್ಮ ದಿನಕರ ದೇಸಾಯಿಯವರ ಈ ಚುಟುಕು ಕವಿತೆಯ ಸಾಲುಗಳನ್ನು ತಮ್ಮ ಜ್ಞಾನ ಸಿಂಹಾಸನದ ಮೇಲೆ ಇರಿಸುತ್ತಾ, ಇತಿಹಾಸವನ್ನು ತಿಳಿಯದವನು ಇತಿಹಾಸವನ್ನು ಸೃಷ್ಟಿಸಲಾರ. ಆದ್ದರಿಂದ ನಾವು ನಮ್ಮ ಕನ್ನಡ ನಾಡು ಕನ್ನಡ ನುಡಿಯ ಕುರಿತು ಅರಿಯಬೇಕಾಗಿದೆ. ಆ ಮೂಲಕ ಕನ್ನಡ ನಾಡು ಕನ್ನಡ ನುಡಿಯ ಕೀರ್ತಿ ಪತಾಕೆಯನ್ನು ಜಗದಗಲ ಮುಗಿಲಗಲ ಹಾರಿಸಬೇಕಾಗಿದೆ. ಭಾರತದ ಎಂಟನೇ ದೊಡ್ಡ ರಾಜ್ಯವಾದ ಕರ್ನಾಟಕವು ಭವ್ಯ ಪರಂಪರೆಯನ್ನು ಹೊಂದಿದೆ. ಈ ನಾಡನ್ನು ಶಾತವಾಹನರು, ಕದಂಬರು, ಗಂಗರು, ಚಾಲುಕ್ಯರು, ಹೊಯ್ಸಳರು, ವಿಜಯನಗರದ ಅರಸರು, ಮೈಸೂರಿನ ಒಡೆಯರು ಮೊದಲಾದ ರಾಜಮನೆತನಗಳು ಆಳಿವೆ. ಇದು ಅನೇಕ ಸಾಮ್ರಾಜ್ಯಗಳ ತವರು ಮನೆಯಾಗಿದೆ. ಕಾವೇರಿ ಇಂದಮ ಗೋದಾವರಿ ವರಮಿರ್ದ ನಾಡದ ಕನ್ನಡದೊಳ್ ಭಾವಿಸಿದ ಜನಪದಂ ವಸುಧಾ ಒಳೆಯ ವಿಲೀನಂಶದ ವಿಷಯ ವಿಶೇಷಂ ಎಂದು ಹೇಳುವ ಆದಿಕವಿ ಪಂಪನ ಈ ಕಾವ್ಯ ಸಾಲುಗಳು ಅಂದಿನ ಕನ್ನಡ ನಾಡಿನ ನೀಲ ನಕ್ಷೆಯನ್ನು ಇಂದಿನ ಕನ್ನಡಿಗರ ಹೃದಯ ಕುಕ್ಷಿಯ ಭಾವಭಿತ್ತಿಯ ಮೇಲೆ ಶಬ್ದ ಚಿತ್ರ ಬಿಡಿಸಿದೆ. ಇಸಿಲ ಎಂಬ ಕನ್ನಡದ ಮೊದಲ ಪದವು ಝರಿಯಾಗಿ ಜನಿಸಿ ಝುಳು ಝುಳು ನೀನಾದದೊಂದಿಗೆ ಸಾಹಿತ್ಯ ಸೌಂದರ್ಯ ವಾಹಿನಿಯಾಗಿ ಸಾಗಿ ಬಂದಿದೆ. ದೇವ ಭಾಷೆಯಾದ ಸಂಸ್ಕೃತದ ದಾಳಿಗೆ ಕನ್ನಡ ನಲುಗದೆ, ಅಂಜದೆ, ಅಳುಕದೆ ಬೆಳೆದು ಬಂದ ರೀತಿ ಅನನ್ಯ, ಅನುಪಮ. ವಿಶ್ವ ಲಿಪಿಗಳ ರಾಣಿ ಎಂಬ ಹೆಚ್ಚುಗಾರಿಕೆ ಹೊಂದಿದ ಕನ್ನಡವು ನಾಲ್ಕುನೂರ ಐವತ್ತರ ಹಲ್ಮಿಡಿ ಶಾಸನದಲ್ಲಿ ಲಿಪಿ ಲತೆಯ ಕುಡಿಬಿಟ್ಟು ಇಂದು ಮೈಯೆಲ್ಲ ಹೂವಾಗಿ ಗಣಕಗಳಲ್ಲಿ ಮಿಂಚುತ್ತಿದೆ. ಎಂಟು ಜ್ಞಾನಪೀಠ ಪ್ರಶಸ್ತಿಗಳ ಕಿರೀಟ ತೊಟ್ಟು ಶಾಸ್ತ್ರೀಯ ಭಾಷಾ ಎಂಬ ಸ್ಥಾನಮಾನದೊಂದಿಗೆ ಗಣ್ಯ ಮಾನ್ಯ ಭಾಷೆಯಾಗಿದೆ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು ಎಂಬ ಉಕ್ತಿಯು ಎನ್ನ ನಾಡು ಎನ್ನ ನುಡಿ ಎನ್ನದವರ ಎದೆ ಸುಡುಗಾಡಿಗೆ ಸಮವೆಂಬುದನ್ನು ಮನ ಮನಗಳಿಗೆ ಮನವರಿಕೆ ಮಾಡಬೇಕಾಗಿದೆ. ಕನ್ನಡ ನಾಡು ಪುಣ್ಯ ತೀರ್ಥಕ್ಷೇತ್ರ. ಕನ್ನಡ ನಾಡಿನ ಪರ್ಯಟನವೇ ತೀರ್ಥಯಾತ್ರೆ. ಶಿವಶರಣ ದಾಸವರೆಣ್ಣರ ಸಂಸ್ಪರ್ಶದಿಂದ ಪುನೀತವಾಗಿರುವ ಕನ್ನಡದ ಮಣ್ಣೇ ವಿಭೂತಿ, ಕನ್ನಡದ ನೀರೇ ವಿಮಲ ತೀರ್ಥ. ಚಿನ್ನದ ಮಣ್ಣಿನ ನನ್ನ ನಾಡು ಕನ್ನಡ ನಾಡು, ರನ್ನ ಗನ್ನಡಿಯಲ್ಲಿರುವ ನನ್ನ ನುಡಿ ಕನ್ನಡ ನನ್ನೆದೆಯ ಗರ್ಭಗುಡಿ. ಕಡಲ ತೆರೆಗಳನ್ನುಟ್ಟು ಬೆಟ್ಟ ಬಯಲು ಸೀಮೆ ತೊಟ್ಟು ಅರಿಲ ನುಡಿಗಿಟ್ಟು ಮುಗುಳ್ನಗೆ ಸುನಗೆಯ ತಾಯಿ ಕನ್ನಡಾಂಬೆಗೆ ಸಾವಿರದ ಶರಣು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟದ ನನ್ನ ನಾಡು ಶ್ರೀಗಂಧದ ಬೀಡು, ಕಸ್ತೂರಿ ಪರಿಮಳದ ನನ್ನ ನುಡಿ ಅಂದದ ಸಿರಿಗುಡಿ. ಜೈನರ ಕಾವ್ಯದಿ, ಶರಣರ ವಚನದಿ, ದಾಸರ ಹಾಡಿನದಿ ನಾಡು ನುಡಿಯ ವೈಭವ ಪ್ರತಿಫಲಿಸುತ್ತದೆ. ಆರಂಕುಶವಿಟ್ಟೋಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಂ, ಮರಿದುಂಬಿಯಾಗಿ ಮೇನ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳ್. ಈ ಮಾತುಗಳು ಕನ್ನಡ ನಾಡಿನ ಶ್ರೇಷ್ಠತೆಯನ್ನು ಸಾರಿ ಸಾರಿ ಹೇಳುತ್ತವೆ. ನನ್ನ ನಾಡು ನುಡಿಯ ಬಗ್ಗೆ ನಿಮಗೆಷ್ಟು ಗೊತ್ತು? ಬನ್ನಿ ಹೋಗೋಣ ಕರುನಾಡಿನಲ್ಲಿ ಒಂದು ಸುತ್ತು, ತೋರಿಸ್ತೀನಿ ಕನ್ನಡದ ಸಂಪತ್ತು, ಶ್ರೀಗಂಧದ ಗಮ್ಮತ್ತು. ಕಾಯೋಕೆ ಚಾಮುಂಡಿ, ನೋಡೋಕೆ ಜೋಗದ ಗುಂಡಿ, ಭಕ್ತಿಗೇ ಇರುವುದು ಆ ನಮ್ಮ ಕನಕನ ಕಿಂಡಿ. ತ್ಯಾಗಕ್ಕೆ ಶ್ರವಣ ಬೆಳಗೊಳದ ಗೊಮ್ಮಟ, ಚರಿತ್ರೆಗೆ ವಿಜಯಪುರದ ಗುಮ್ಮಟ, ವಿದ್ಯೆಗೆ ಇರುವುದು ಶೃಂಗೇರಿಯ ಪೀಠ. ಕುಣಿಯೋಕೆ ಜಾನಪದ, ಗುಣಗೋಕೆ ರನ್ನನ ಪದ, ಹಾಡೋಕೆ ಇರುವುದು ದಾಸರ ಪದ. ಮರಳಿಗೆ ತಲಕಾಡು, ಹಸಿರಿಗೆ ಮಲೆನಾಡು, ಶಿಲ್ಪಕ್ಕೆ ಬೇಲೂರು ಹಳೆಬೀಡು, ಶೌರ್ಯಕ್ಕೆ ಚೆನ್ನಮ್ಮ, ಹದಿಬದಿಗೆ ಹೊನ್ನಮ್ಮ, ಕಾಪಾಡಲು ಇರುವಳು ಆ ನಮ್ಮ ಕಾವೇರಮ್ಮ. ವಚನಕ್ಕೆ ಬಸವೇಶ್ವರ, ಬುದ್ಧಿಗೆ ವಿಶ್ವೇಶ್ವರ, ಸೊಬಗಿಗೆ ಆ ನಮ್ಮ ಮುರುಡೇಶ್ವರ. ಸಾಗರಕ್ಕೆ ಮಂಗಳೂರು, ಮಾಹಿತಿಗೆ ಬೆಂಗಳೂರು, ವೈಭವದ ದಸರಾಕ್ಕೆ ಆ ನಮ್ಮ ಮೈಸೂರು. ಚಿನ್ನದ ನೆಲೆಬೀಡು, ಶಾಂತಿಯ ನೆಲೆನಾಡು, ಹೀಗಿಹುದು ನೋಡು ನಮ್ಮ ಕರುನಾಡು. ನನ್ನ ಕನ್ನಡ ನಾಡು ಕನ್ನಡ ನುಡಿ ವಿವೇಕದ ಅನನ್ಯ ವಾರಿಧಿ, ತತ್ವಗಳ ಅನುಪಮ ತವನಿಧಿ ಎಂದು ಹೇಳುತ್ತಾ ನನ್ನ ಈ ನುಡಿ ಪುಷ್ಪಗಳನ್ನು ಹಿರಿಯರಿಗೆ ಸಮರ್ಪಿಸುತ್ತಾ ನನ್ನ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಕನ್ನಡಾಂಬೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.